ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಜೈ ಭೀಮ್, ಜೈ ಭೀಮ್, ಜೈ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ.
Karnataka ದಲಿತ ಸಂಘರ್ಷ ಸಮಿತಿಯ ಬೆಳಗಾವಿ ಭಾಗದ ಸಂಚಾಲಕರಾಗಿ ರಮೇಶ್ ಭಜಂತ್ರಿ ಅವರು ಹೊಸದಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಸಮಾಜಮುಖಿ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತೊಡಗಿಕೊಂಡಿರುವ ಭಜಂತ್ರಿಯವರು ಅವರು ಈ ಹುದ್ದೆಗೆ ನೇಮಕವಾದ ಹಿನ್ನೆಲೆಯಲ್ಲಿ ರಾ ನ್ಯೂಸ್ ತಂಡ ಅವರೊಂದಿಗೆ ವಿಶೇಷವಾಗಿ ಸಂದರ್ಶನ.
Karnataka ದಲಿತ ಸಂಘರ್ಷ ಸಮಿತಿಯ ಬೆಳಗಾವಿ ವಿಭಾಗೀಯ ಸಂಚಾಲಕರಾದಂತಹ ರಮೇಶ್ ಭಜಂತ್ರಿ ಅವರಿದ್ದಾರೆ. ಅವ್ರ ಜೊತೆ ಕೆಲವೊಂದು ವಿಷಯಗಳನ್ನ ಹಂಚ್ಕೊಳ್ತಾ ಇದ್ದೇವೆ, ಕೇಳೋಣ ಬನ್ನಿ. ಸರ್, ತಾವು ಬೆಳಗಾವಿ ವಿಭಾಗದ ಸಂಚಾಲಕರಾಗಿ ಈಗ ಅಧಿಕಾರ ತಗೊಂಡ್ರಿ ಸರ್. ಇಲ್ಲಿ ಇರುವ ಸಮಸ್ಯೆಗಳನ್ನು ಏನಾದರೂ ಆಲನೆ ಮಾಡಿದ್ರ? ಜನರು, ನಮ್ಮ ಸಮಾಜದ ಜನರು ಅಥವಾ ದಲಿತರ ಬಗ್ಗೆ ಇರಲಿ, ಯಾವುದೇ ತರದೊಂದು ಸಮಸ್ಯೆಗಳನ್ನ ನೀವು?
ನನಗೆ Karnataka ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸ್ಥಾಪಿಸಿದ Karnataka ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದಂತಹ ಎಂ ಗುರುಮೂರ್ತಿ ಅವರು ಈ ಜವಾಬ್ದಾರಿಯನ್ನ ನನ್ಗೆ ವಹಿಸ್ಕೊಟ್ಟಿದ್ದಾರೆ. ಬಟ್ ಇಷ್ಟೇ, ನನ್ನ ಗೆಳೆಯ ಈ ಸಂಘಟನೆಯಲ್ಲಿ ಮೂಲತಃ ಇದ್ದವನು. ಅದಾದ ನಂತರ ಅವನಿಗೆ ಏನೋ ಅನ್ನಿಸ್ತೋ ಗೊತ್ತಿಲ್ಲ, ಬೆಳಗಾಂ ಬರ್ತಾ ಇದ್ದೀವಿ ಅಂತ ಒಂದು ಮಾತು ಹೇಳ್ದ. ಸರಿ, ಕ್ಯಾಶುವಲ್ ಆಗಿ ಫ್ರೆಂಡ್ಸು ವೀಕೆಂಡ್ ಅಲ್ಲಿ ಬರ್ತಾರೆ ಅಂತ ಕರ್ಸ್ಕೊಂಡ್ರು. ಅದಾದ್ಮೇಲೆ ಅವರ ಮತ್ತು ರಾಜ್ಯ ಸಂಚಾಲಕರ ನಡುವೆ ಮಾತುಕತೆ ಮುಗಿದೋಗಿತ್ತು. ಬಟ್ ನೆಪಕ್ಕೆ ನನ್ನನ್ನ ಕರೆಸಿ ಅಲ್ಲಿ ನನಗೆ ಈ ಒಂದು ದೊಡ್ಡ ಜವಾಬ್ದಾರಿನ ವಹಿಸ್ಕೊಟ್ರು. ಉದ್ದೇಶ ಇಷ್ಟೇ, ಬೆಳಗಾವಿ ವಿಭಾಗದಲ್ಲಿ ಸಂಘಟನೆ ಕುಂಠಿತವಾಗಿದೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ, ಕೆಲವರು ಡಿ ಎಸ್ ಎಸ್ ಅಂದ ತಕ್ಷಣ ಒಂದೇ ಜಾತಿ ಸೀಮಿತವಾಗಿರೋದು ಅಂತ ಅನ್ಕೊಂಡಿದ್ದಾರೆ. ಬಟ್ ಈ ಒಂದು ಸಂಘಟನೆ ಏನಿದೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದಂತ ಈ ಸಂಘಟನೆ ಎಲ್ಲಾ ಜಾತಿ ಸಮುದಾಯದವರ ಧ್ವನಿಯಾಗಿ ಧ್ವನಿಯಾಗ್ಲಿ ಅಂತಾನೆ ಈ Karnataka ದಲಿತ ಸಂಘರ್ಷ ಸಮಿತಿಯನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಕೆಲವೊಂದು ಘಟನೆಗಳು ಆಲ್ಮೋಸ್ಟ್ ಈಗ ಗೊತ್ತಿರುವಂತದ್ದೇ. ಈಗ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ಲಿ, ದೀನದಲಿತ ಬಡವರ ಬಂಧು, ಬಡವರಿಗಾಗಿ ಏನಾದ್ರೂ ಮಾಡ್ಬೇಕು ಅಂದ್ರೆ ಬಡವರ ವಿರುದ್ಧ ವಿರುದ್ಧನೇ ಅವರಿಗೆ ಪೆಟ್ಟು ಬೀಳ್ತಕ್ಕಂಥ ಸಂದರ್ಭದಲ್ಲಿ ಈ ಸಂಘಟನೆ ಮೂಲಕ ನಾ ಧ್ವನಿ ಎತ್ತಲಿಕ್ಕೆ ನನಗೆ ರಾಜ್ಯ ಸಂಚಾಲಕರು ಕೊಟ್ಟಂತ ಜವಾಬ್ದಾರಿ ಜವಾಬ್ದಾರಿಯನ್ನ ಅತ್ಯಂತ ಮನಸ್ಸಿಚ್ಛೆಯಿಂದ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಆಲ್ಮೋಸ್ಟ್ ಈಗ ನಮ್ಮ ಭಾಗದಲ್ಲಿ ಎಂತಿಂತವ್ ಆಗೋಗ್ಬಿಟ್ಟಿದೆ. ದಲಿತರ ಮೇಲೆ ದೌರ್ಜನ್ಯ ಆಗಿರ್ಬೋದು, ದಲಿತರಿಂದ ಕಿತ್ಕೊಂಡ್ ಕಿತ್ಕೊಂಡು ತಿಂದಿರೋದು ಇರ್ಬೋದು. ಬಟ್ ದಲಿತರಿಗಾಗಿ ಕೆಲಸ ಮಾಡೋದು, ದಲಿತ ಅಂದ ತಕ್ಷಣನೇ ಬರೋದು ಎಡೆ, ಎಡಬಲ, ಎಡಗೈ ಬಲಗೈ. ಬಟ್ ಇದು ಏನಿದೆ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದಂಥದ್ದು ಎಲ್ಲಾ ಸಮುದಾಯಗಳ ಪರವಾಗಿ ಧ್ವನಿ ಎತ್ತಲಿಕ್ಕಂತಾನೆ Karnataka ದಲಿತ ಸಂಘರ್ಷ ಸಮಿತಿಯನ್ನ ರಚನೆ ಮಾಡ್ ಮಾಡಿದ್ದು. ಆ ಜವಾಬ್ದಾರಿ ಇವತ್ತು ನನಗೆ ಸಿಕ್ಕಿದ್ರೆ ನನ್ನ ಪುಣ್ಯ. ನಾನು ಮುಂದೆ ಏನಾದ್ರೂ ಮಾಡ್ಬೇಕು ಅಂದ್ರೆ ನನಗೆ ಇಲ್ಲಿ ಪ್ರಚಾರ, ನನ್ನ ಮೂಲ ಉದ್ಯಮಿ, ನಾನು ಮೊದಲಿಂದ ಸಂಘಟನೆಗಾರ, ಮೂಲ ಉದ್ಯಮಿ. ಉದ್ಯಮಿದಾರನ ತಗೊಂಬಂದು ಸಂಘಟನೆ ಸಂಘಟನೆಯಲ್ಲಿ ಹಾಕೊಂಡು ಸಂಘಟನೆ ಮಾಡುವಂತ ಹೇಳ್ತಾ ಇರೋದ್ರಿಂದ ಅದು ಅವರು ನನ್ನ ಮೇಲೆ ಏನೋ ಒಂದು ವಿಶ್ವಾಸ ಇಟ್ಟಿದ್ದಾರೆ. ಆ ವಿಶ್ವಾಸಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂದ್ರೆ ಒಬ್ಬ ಮನುಷ್ಯನ ಇಷ್ಟು ದೊಡ್ಡ ಸಂಘ ಐವತ್ತು ವರ್ಷದಿಂದ ಸ್ಥಾಪಿತವಾಗಿರ್ತಕ್ಕಂಥ ಸಂಘಟನೆ ಇದು. ಈಗ ಎಲ್ಲಾ ಬಣಗಳಿದಾವೆ. ಇದೇ ನಮ್ಮ ಡಿ ಎಸ್ ಎಸ್ ಅಲ್ಲಿ ಆರ್ಮಿ ಸೇನೆ ಇದೆ, ಜನಪರ ಇವು ಎಲ್ಲ ಸಂಘಟನೆಗಳಿದಾವೆ. ಬಟ್ ಇದು ಐವತ್ತು ವರ್ಷದ ಇತಿಹಾಸನ ಸೃಷ್ಟಿ ಮಾಡಿದೆ. ಆ ಉದ್ದೇಶಕ್ಕೆ ಆ ಜವಾಬ್ದಾರಿನ, ಅದು ಐವತ್ತನೇ ವರ್ಷ ಪೂರೈಸುವಂತ ಸಂದರ್ಭದಲ್ಲಿ ಬೆಳಗಾವಿ ವಿಭಾಗೀಯ ಸಂಚಾಲಕನಾಗಿ ಸಂಚಾಲಕನಾಗಿರೋದ್ರಿಂದ ನನಗೆ ಹೆಮ್ಮೆ ಅನಿಸ್ತದೆ.
ಒಂದು ಮೂಲತಃ ಹಿಂದುಳಿದ ವರ್ಗಗಳ ಧ್ವನಿಯಾಗಿ, ಹಿಂದೂ ಮತ್ತೆ ದಲಿತರ ಧ್ವನಿಯಾಗಿ ನಾನು ಕೂಡ ಇದರಲ್ಲಿ ಏನಾದ್ರೂ ಒಂದು ಅಚೀವ್ ಮಾಡ್ಬೋದಂತ ಆಸೆಯಿಂದ ಬಂದಿದ್ದೇನೆ. ಇದರಲ್ಲಿ ಸ್ವಾರ್ಥ ಯಾವುದೂ ಇಲ್ಲ. ನನ್ನ ಒಂದು ಕನಸು, ಪ್ರತಿ ಒಂದು ಸಮುದಾಯದಲ್ಲಿ ಪ್ರತಿಯೊಬ್ಬರು, ಎಲ್ಲರೂ ಶ್ರೀಮಂತರು ಇರುವುದಿಲ್ಲ, ಎಲ್ಲರೂ ಬಡವರು ಇರುವುದಿಲ್ಲ. ಬಡವರ ಪನಿ ಬಡವರ ಪರ ಧ್ವನಿಯಾಗಿ ಹೊರಹೊಮ್ಮಬೇಕನ್ನೋದು ನನ್ನ ಆಸೆ. ಮೂಲತಃ ನನಗೂ ಕೂಡ ಮೊದಲಿಂದ ಒಂದು ಪೊಲಿಟಿಕಲಿ ನಾನು Congress, B J P, J D S ಎಲ್ಲ ಪಕ್ಷಗಳಲ್ಲಿ ಓಡಾಡಿದ್ದೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಕೆಲಸ ಮಾಡಿದ್ದೀನಿ. ಅನಂತರ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕಾರ್ಮಿಕ ವಿಭಾಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದೆ. ಬಟ್ ನನಗೀಗ ಪಕ್ಷಗಳು ಬೇಡ, ಯಾಕೆ ನಾನೊಬ್ಬ ಉದ್ಯಮಿ, ನನಗೆಲ್ಲ ಪಕ್ಷದವರು ಬೇಕು, ಎಲ್ಲ ಸಂಘಟನೆಯವರು ಬೇಕು. ಹಾಗಾಗಿ ನನಗೆ ಎಲ್ಲರಿಗಿಂತ ಖುಷಿಯಾಗಿರೋ ವಿಷಯ ಏನಂದ್ರೆ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರ ಬಣದಲ್ಲಿ ನಾನು ವಿಭಾಗೀಯ ಸಂಚಾಲಕನಾಗಿದ್ದೆ, ಅದೊಂದು ಖುಷಿ ಅನಿಸ್ತಾ ಇದ್ದಾನೆ.
ಇವತ್ತು ಗ್ರಾಮ ಮಟ್ಟದಲ್ಲಾಗಲಿ ಹಾಗೆ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಹಣ ದುರುಪಯೋಗ ಆಗ್ತಾ ಇದೆ. ಬರೇ ಮಾತಾಡ್ತಾರೆ, ಬಟ್ ಯಾರೂ ಅದರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ. ಆ, ಬಹಳಷ್ಟು ಅನುದಾನವ ಮಿಸ್ಯೂಸ್ ಆಗ್ತಾ ಇದೆ. ಯಾವುದಕ್ಕೋ ಬಳಕೆ ಮಾಡ್ತಾರೆ, ಯಾವುದಕ್ಕೋ ಅದಕ್ಕೆ ಹಾಕ್ತಾರೆ, ಅದನ್ನ ಯಾರೂ ಧ್ವನಿ ಎತ್ತಲ್ಲ. ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ಏನಾದ್ರು ಇದೆ?
ಇಲ್ಲಿವರೆಗೂ ನಾನೊಬ್ಬ ಉದ್ಯಮಿದಾರನಾಗಿದ್ದೆ, ಅದ್ರ ಬಗ್ಗೆ ಇಲ್ಲಿವರೆಗೆ ಯಾವುದೇ ಗಮನಕ್ಕೆ ನನ್ನ ಗಮನಕ್ಕೆ ಬಂದಿರಲಿಲ್ಲ. ಇನ್ನು ಮುಂದೆ ಈಗಾಗಲೇ ನಮ್ಮ ಮೊನ್ನೆ ನಮ್ಮ ಒಂದು ಸಭೆ ನಡೆದಂತ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕರು ಈ ವಿಷಯವಾಗಿ ಪ್ರಸ್ತಾಪ ಮಾಡಿದ್ರು. ಇದು ಪಂಚಾಯತಿ ಮಟ್ಟದಲ್ಲಿರ್ಬೋದು, ತಾಲೂಕ್ ಪಂಚಾಯತಿ ಮಟ್ಟದಲ್ಲಿರ್ಬೋದು, ಜಿಲ್ಲಾ ಪಂಚಾಯತಿಯಲ್ಲಿರ್ಬೋದು, ಪುರಸಭೆಯಲ್ಲಿರ್ಬೋದು, ನಗರಸಭೆಯಲ್ಲಿರ್ಬೋದು, ಮಹಾನಗರ ಪಾಲಿಕೆಯಲ್ಲಿರ್ಬೋದು. ಒಂದು ವೇಳೆ ಇದು ನನ್ನ ಗಮನಕ್ಕೆ ಬಂದ್ರೆ ನಾನು ಹೋರಾಟ ಮಾಡಲಿಕ್ಕೆ ನಾನು ಯಾವಾಗಲೂ ಸಿದ್ಧನಾಗಿದ್ದೀನಿ. ನಾನು ಬಡವರ ಪರ ಇದ್ದವನು. ನಮ್ಮ ಎಸ್ ಸಿ ಎಸ್ ಟಿ ಕಮ್ಯುನಿಟಿಗೆ ಬಂದಂತ ಹಣ ಅವರಿಗೆ ನೇರವಾಗಿ ತಲುಪಬೇಕು. ಅದು ಇನ್ನೊಬ್ರು ಬಾಯಿಗೆ ಹೋಗುತ್ತೆ ಅಂದ್ರೆ ನಾನು ಸುಮ್ಮನೆ ಕೂತ್ಕೊಳ್ಳೋಕೆ ರೆಡಿ ಇಲ್ಲ. ನಾನು ಮುಂದೊಂದಿನ ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೀನಿ.
ಖಂಡಿತ ಅಂತ ವಿಷಯಗಳು ನಮ್ಮ ಗಮನಕ್ಕೆ ಬಂದ್ರು ತಮ್ಮ ಗಮನಕ್ಕೆ ತಗೊಂಡ್ಬರ್ತೇವೆ ಸರ್.
ಸಂತೋಷ.
ಆ, ಆಮೇಲೆ ಈ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಂದನೇ ಪರಿಶಿಷ್ಟ ಜಾತಿ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಅದ್ರ ಬಗ್ಗೆ ತಾವೇನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ನಿಜ, ಒಂದು ಮನುಷ್ಯ ಬೇರೆ ಜಾತಿಯು ನಮ್ಮನ್ನು ತುಳಿತಾನೆ ಅನ್ನೋದು ತಪ್ಪು. ಈಗ ನಮ್ಮವರೇ ನಮ್ಮನ್ನು ತುಳಿಯಕ್ಕೆ ಇಷ್ಟಪಡ್ತಾರೆ. ಈಗ ಇವತ್ತು ರಮೇಶ್ ಬೆಳೀತಾ ಇದ್ದಾನೆ ಉದ್ಯಮದಲ್ಲಿ ಅಂದ್ರೆ ಕಾಲಿಗೆ ನೂರು ಜನ ಇದ್ದಾರೆ. ಬಟ್ ಬೇರೆ ಜಾತಿಯವರು ಆ ಥರ ಇಲ್ಲ. ಬಟ್ ನಮ್ಮವ್ರು ನಮ್ಮ ತುಳಿಯೋ ಉದ್ದೇಶ ಏನು ಅಂದ್ರೆ, ಅವನಿಗೆ ತಿಳುವಳಿಕೆ ಮತ್ತು ಅರ್ಥ, ಅವನಿಗೆ ಇದ್ರ ಬಗ್ಗೆ ಏನಾದ್ರೂ ನಾಲೆಜ್ ಬಂತು ಅಂದ್ರೆ ನಾಳೆ ನನಗೆ ಅವನು ಮುಳ್ಳು ಅನ್ನೋ ಕಾರಣಕ್ಕೆ ಇದು ಕಾಮನ್ ಆಗಿರುವಂತದ್ದೇ, ಇದೇನು ಹೊಸದಾಗಿಲ್ಲ. ಈಗ ಎಸ್ ಎಸ್ ಟಿ ಇದ್ರಲ್ಲಿರ್ತಕ್ಕಂಥ ನಮ್ಮ ಮಿನಿಸ್ಟರ್ ಆಗಿರ್ಬೋದು, ಎಮ್ ಎಲ್ ಎಗಳು, ಈಗ ನಾವು ಯಾರ್ದಾದ್ರು ಮನೆಗೆ ಹೋದ್ರೆ ನಮ್ಮವನು ಅಂತ ಯಾರು ಒಪ್ಕೊಳ್ಳಲ್ಲ.
ನಮ್ಮವನು ತಪ್ಕೊಳ್ಳಲ್ಲ. ಆವಾಗ ಅವರು ಅವ್ರ ಪದವಿಗೆ ಗೌರವ ಕೊಟ್ಟು ನಾವೇನೇ ಸುಮ್ಮನೆ ಇರ್ಬೋದು. ಬಟ್ ತುಳಿಯುವಂತ ತುಳಿತಾರಂತ ಸಂದರ್ಭದಾಗ ನಾವ್ ಯಾವ ನಮ್ಮವರಾಗ್ಲಿ ಇನ್ನೊಬ್ರಾಗ್ಲಿ ಸದಾ ಸಿದ್ಧ, ಸದಾ ಮುಂದೆ ನಾವು ಧ್ವನಿ ಎತ್ತಲಿಕ್ಕೆ. ನಮಗ್ ಬರ್ಬೇಕಾದದ್ದನ್ನ ನಾವು ಬಡವರಿಗೆ, ಎಸ್ ಸಿ ಎಸ್ ಟಿ ಅವರಿಗಾಗ್ಲಿ, ಪರಿಶಿಷ್ಟ ಜಾತಿಯವರಿಗಾಗ್ಲಿ, ಪರಿಶಿಷ್ಟ ಪಂಗಡದವ್ರಿಗಾಗ್ಲಿ ಅವರ ಸವಲತ್ತನ್ನ ಅವ್ರಿಗೆ ತಲುಪಿಸೋವರೆಗೂ ನಾನು ಬಿಡಲ್ಲ. ಇನ್ನು ಜವಾಬ್ದಾರಿ ಹೊಸದು, ಮುಂದೆ ನೋಡೋಣ ಹೋಗ್ತಾ ಏನಾಗುತ್ತೆ ಅಂತ.
ಈಗ ನಿಮ್ಮ ದೃಷ್ಟಿಯೊಳಗೆ ಸ್ವತಂತ್ರ ಸಿಕ್ಕು ಇಷ್ಟು ವರ್ಷ ಆಯ್ತು, ನಮ್ಮ ದಲಿತ ಸಮುದಾಯಗಳು ಅಭಿವೃದ್ಧಿ ಆಗಿದಾವ?
ಇದು ಸುಳ್ಳು. ಸ್ವತಂತ್ರ ಸಿಕ್ಕಿದೆ, ದಲಿತರಿಗೆ ಇನ್ನೂ ಸಿಕ್ಕಿಲ್ಲ ನನ್ನ ಭಾವನೆಯಲ್ಲಿ. ಯಾಕಂದ್ರೆ ಇವು ಕೆಲವೊಂದು ವಿಷಯದಲ್ಲಿ ನಾವು ದಲಿತರು ಈಗಿನ ಒಂದು ಬಸವಣ್ಣವರ ಶತಮಾನದ ನಂತರ ನಮ್ಮ ಮಕ್ಕಳಿಗೆ ನಾವು ಎಜುಕೇಶನ್ ಶಿಕ್ಷಣವನ್ನ ಕೊಡಿಸಿದ್ವಿ. ಈಗ ಶಿಕ್ಷಣ ಕೊಟ್ಟ ಮೇಲೆ ನಮ್ಮಂತ ಯುವಕರು ಇದಕ್ಕೆ ಬಂಡೆದ್ದಾಗ ನಾವು ಅದನ್ನ ಪಡ್ಕೋತಾ ಇದೀವಿ. ನಾವೇನ್ ಮಾಡ್ತಾ ಇದೀವಿ, ಪಡ್ಕೋತಾ ಇದೀವಿ. ನಮಗಾಗಿ ಹೋರಾಡಿ ಯಾರು ಕೊಡ್ಸಿಲ್ಲ ಇಲ್ಲಿವರೆಗೂ. ಕೆಲವೊಂದು ಅಡಿಯಲ್ಲಿ ಇದೆ. ಈಗೂ ಚಾ ಕಪ್ಪು ಬೇರೆ ಇಡ್ತಾರೆ, ಇವ್ರು ಕೊಡೋ ತಟ್ಟೆನೂ ಬೇರೆ ಇರ್ತದೆ. ಕಣ್ಮುಂದ ನೋಡಿದ್ವಿ, ಪ್ರತಿಭಟಿಸ್ತೀವಿ. ಆದ್ರೆ ನಮ್ಮವರೇ ಅವ್ರಿಗೆ ಇನ್ವಾಲ್ವ್ ಆದಾಗ ನಮ್ಮ ನಾಯಕರು ಈಗ ಯಾವುದೇ ಪಾರ್ಟಿಕಲ್, ನಾನು ಪರ್ಟಿಕ್ಯುಲರ್ ಆಗಿ ಒಂದೇ ಪಾರ್ಟಿ ಎಮ್ ಎಲ್ ಎಗಳಾಗ್ಲಿ ಮಿನಿಸ್ಟರ್ಗಳಿಗಾಗ್ಲಿ ನಾನು ದ್ವೇಷ ಮಾಡಕ್ ಇಷ್ಟಪಡಲ್ಲ. ಪರ್ಟಿಕ್ಯುಲರ್ ಇವರೇ ಸಪೋರ್ಟಿಗೆ ಬರ್ತಾರೆ, ಏ ಬಿಟ್ಬಿಡೋ ಅದೇನ. ಆದ್ರೆ ಮೂಲ ಅದು ಈಗಿನ ಜನರೇಷನ್ಗೆ ಅದು ತುಂಬಾ ಇರಿಟೇಟ್ ಆಗ್ತದೆ, ಕಷ್ಟ ಆಗ್ತದೆ. ಯಾಕಂದ್ರೆ ನಮ್ ತಂದೆಯವರು ನಮ್ಮ ಅಜ್ಜಂದರು ಆವತ್ತಿನ ಕಾಲ ಹಂಗಿತ್ತು, ಅದು ಓಕೆ. ಪರಿಸ್ಥಿತಿ ಇವತ್ತಿಂದು ಈಗ ನಮ್ಮ ಮಕ್ಳು ಈಗ ಎಂ ಬಿ ಎ ಓದ್ತಾ ಇದಾರೆ. ಈಗ ರಮೇಶ್ ಎಸ್ ಸಿ ಎಲ್ಲಿ ಹುಟ್ಟಿದಾನಪ್ಪ, ರಮೇಶ್ ಮಗ ಎಂ ಬಿ ಎ ಓದ್ಬಾರ್ದು, ಅವ್ನು ಸಿಂಗಾಪುರ್ ಸಿಂಗಾಪುರ್ಗೆ ಹೋಗ್ಬಾರ್ದು ಅಂತ ಏನು ಇದಿಲ್ವಲ್ಲ. ಯಾಕಂದ್ರೆ ನಾವು ನಮ್ಮ ಅಕ್ಕನೇ ಕಿತ್ಕೋತಾ ಇದೀವಿ, ಯಾರು ನಮ್ಗೆ ಸ್ವತಂತ್ರ ಕೊಡ್ಸಿಲ್ಲ, ನಾವು ಕಿತ್ಕೊಂಡು ತಿಂತಾ ಇದೀವಿ, ನಮ್ಮ ಅಕ್ಕನ ನಾವು ಪಡ್ಕೋತಾ ಇದೀವಿ. ಇವತ್ತು ನಮಗೂ ಆಸೆ ಇರುತ್ತಲ್ವಾ, ಬೇರೆ ಜಾತಿಯವ್ರ ಮಕ್ಕಳು ಒಳ್ಳೊಳ್ಳೆ ಸ್ಕೂಲು ಕಾಲೇಜಲ್ಲಿ ಓದ್ತಾರೆ, ನಮ್ಮ ಮಕ್ಕಳು ಅದೇ ರೀತಿ ಓದ್ಲಿ ಅಂತಾನೆ ನಾನು ಆಸೆ ಪಡೋದು. ಈ ಇವತ್ತಿನ ನಂದು ಒಂದು ಮುಂದಿನ ಯೋಜನೆ ಈ ಸಂಘಟನೆ ಮೂಲಕ ನಾನು ಕೂಡ ನನ್ನ ಸಮಾಜವನ್ನ ಮುಂದುವರಿಬೇಕಂತ ಕನಸು ಕಾಣ್ತಾ ಇರೋದು. ಇದು ಒಂದೇ ಸಮಾಜಕ್ಕೆ ಸೀಮಿತವಲ್ಲದ ಸಂಘಟನೆ. ಎಲ್ಲಾ ಸಮಾಜದವ್ರನ್ನ ಒಗ್ಗೂಡಿಸಿ ಎಲ್ಲಾ ಸಮಾಜದ ಮಕ್ಕಳಿಗೆ ನಮ್ಮ ಈಗ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸೋಕೆ ಈ ಸಂಘಟನೆ ಸೂಕ್ತ ಅಂತ ಅನ್ಸಿದೆ ನನಗೆ.
ಈಗ ತಮ್ಮ ದೃಷ್ಟಿಯೊಳಗೆ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಒಂದೇ ಹೇಳೋದು ಇವತ್ತಿನ ಯುವಕರಿಗೆ, ಆ ಫಾಲ್ತು ಹಾಳಾಗ್ಬೇಡಿ. ಅಂಬೇಡ್ಕರ್ ಅವರು ಹೇಳಿದ್ದು ಸಿಂಗ್ ಶಿಕ್ಷಣ ಸಂಘಟನೆ ಹೋರಾಟ. ನಾವು ಯಾರನ್ನು ಬೇಕಾದ್ರೂ ಎದುರಿಸ್ಬೇಕು ಅಂದ್ರೆ ಕೈಯಲ್ಲಿ ಪೆನ್ ಇರ್ಬೇಕು, ಓದು ಜ್ಞಾನ ಇರ್ಬೇಕು. ಅದಿದ್ರೆ ಮಾತ್ರ ಎದುರುಗಡೆ ಇರೋ ವ್ಯಕ್ತಿ ಎದುರ್ತಾನೆ ಅನ್ನೋದು ಅವರ ಕನಸಾಗಿತ್ತು. ಅದು ಅವ್ರು ಮಾಡಿ ತೋರಿಸಿದ್ದಾರೆ. ಇವತ್ತು ಕೂಡ ನಾನು ಈ ಇವತ್ತಿನ ಜನರೇಷನ್ ಅವ್ರಿಗೆ ಹೇಳೋದಿಷ್ಟೇ, ನಿಮ್ಮ ಕೈಲಾದಷ್ಟು ಮಟ್ಟಿಗೆ ತಂದೆ ತಾಯಿಗೆ ಮೋಸ ಮಾಡದಂತೆ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಶಿಕ್ಷಣವನ್ನು ಪಡೆದುಕೊಳ್ಳಿ, ಅಷ್ಟು ವಿದ್ಯಾವಂತರಾಗಿ.
ಸಮಾಜದಲ್ಲಿ ನಾನೊಬ್ಬ ಮಾದರಿಯಾಗಿ ಬದುಕ್ಬೇಕನ್ನ ಕನಸನ್ನ ಕಾಣಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you sir. ನಿರಂತರ ನಿಮ್ಮ ಹೋರಾಟ ಮುಂದುವರಲಿ, ನಾವು ನಿಮ್ಮ ಜೊತೆ ಇರ್ತೇವೆ, ಯಶಸ್ವಿ ಆಗಲಿ. ಬಹಳ ಖುಷಿ ಆಯ್ತು. ಮೊನ್ನೆ ಒಂದು ಬಹಳ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ರಿ. ಧಾರವಾಡದಲ್ಲಿ ಯಾರೂ ಅಂತ ಕಾರ್ಯಕ್ರಮ ಮಾಡಿದ್ದಿಲ್ಲ. ಧನ್ಯವಾದಗಳು.
ನಮಸ್ಕಾರ.
ನೂತನವಾಗಿ ಅಧಿಕಾರ ಸ್ವೀಕರಿಸಿರುವ ರಮೇಶ್ ಭಜಂತ್ರಿ ಅವರ ಯಶಸ್ಸಿನ ದಾರಿಯಲ್ಲಿ ಅವರು ಧೈರ್ಯವಾಗಿ ಮುನ್ನಡೆದು ಸಮಾಜದ ಸೇವೆಯಲ್ಲಿ ಹೊಸ ಮಾನದಂಡಗಳನ್ನೇ ಸ್ಥಾಪಿಸಲಿ ಎಂದು ನಮ್ಮ ರಾ ನ್ಯೂಸ್ ತಂಡ ಹೃತ್ಪೂರ್ವಕವಾಗಿ ಹಾರೈಸುತ್ತದೆ.